ನಮಸ್ತೆ ಸರ್, ನೀವು ಈ ದಿವಸ ಇಲ್ಲಿ ಹೈಗುಂದದಲ್ಲಿ ಒಂದು ವಿಶೇಷ ಸೇವೆಯನ್ನು ಮಾಡಿದ್ದೇನೆ ಮಾಡಿದ್ದೀರಿ. ಪ್ರಾರ್ಥನೆ ಕೇಳಿದೆ, ಏನು ವಿಶೇಷ ಮೋದೀಜಿ ಬಗ್ಗೆ ನೀವು ಪ್ರಾರ್ಥನೆ ಮಾಡಿದ್ದು ಗೊತ್ತಾಯಿತು.
ನಮಸ್ಕಾರ, ನನ್ನ ಹೆಸರು ವಿನಯ್ ಶಿವಮೊಗ್ಗ ಅಂತ. ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಏನು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆಯಿತು. ಈ ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ಕಂಡಂಥ ಪ್ರಗತಿ, ಭಾರತದಲ್ಲಾದಂಥ ಅಭಿವೃದ್ಧಿಗಳು, ಅಥವಾ ಭಾರತದಲ್ಲಿ ನಮ್ಮ ಸನಾತನ ಧರ್ಮದ ಕುರಿತಾದಂಥ ಒಂದು ಆಸ್ಥೆ, ಅಥವಾ ಒಂದು ಭಾರತೀಯತೆಯ ಒಂದು ಏನು ಲಹ ಒಂದು ಅಲೆ ಮೋದಿಯವರು ತಮ್ಮ ಕೆಲಸಗಳಿಂದ ಮಾಡಿದ್ದಾರೆ, ಅದು ಇನ್ನೂ ಅಬಾಧಿತವಾಗಿ ಇನ್ನೊಂದು ಐದು ವರ್ಷ ನಡಿಬೇಕು. ಸಮರ್ಥ ನಾಯಕತ್ವದಲ್ಲಿ ದೇಶ ಮುನ್ನಡಿಬೇಕು. ಮೋದಿಯವರು ಬಿಟ್ಟರೆ ದೇಶದಲ್ಲಿ ಬೇರೆ ಯಾರಿಗೂ ಆ ರೀತಿಯ ಛಾತಿ ಇಲ್ಲ. ಹಾಗಾಗಿ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆದರೆ ಹೈಗುಂದದ ಅಮ್ಮನವ್ರ ಹತ್ರ ಬಂದು ಒಂದು ನಮಸ್ಕಾರ ಮಾಡಿ ಅಮ್ಮನವ್ರಿಗೆ ಒಂದು ಕಾಣಿಕೆ ಸಲ್ಲಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಅದೇ ರೀತಿ ಮೂರನೇ ಮೂರನೇ ಬಾರಿ ಮೋದಿಯವರ ಜಯಭೇರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅಮ್ಮನವರ ಸನ್ನಿಧಿಗೆ ಬಂದು ತಾಯಿಗೆ ನಮಸ್ಕಾರ ಮಾಡಿ ಮೋದಿಯವರಿಗೆ ಇನ್ನಷ್ಟು ಬಲ ಬರಲಿ ಅಂತ ಬೇಡಿಕೊಂಡೆ. ಬಹಳ ನೆಮ್ಮದಿ ಆಯಿತು ಈ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿದ್ದು.
ನೀವು ಈ ಚುನಾವಣೆಗೆ ಮೊದಲೇ ಈ ಥರ ಒಂದು ಸಂಕಲ್ಪ ಮಾಡಿದ್ರಿ.
ಈ ಥರ ಸಂಕಲ್ಪ ಮಾಡಿದ್ದೆ. ತಾಯಿ
ಸೊ ತಾಯಿ ನಿಮ್ಮ ಒಂದು ಸಂಕಲ್ಪವನ್ನು ಈಡೇರಿಸಿದ್ದಾರೆ.
ಈಡೇರಿಸಿದ್ದಾಳೆ. ಎಲ್ಲ ಕ್ಷತ್ರಿ ಆದಷ್ಟು ನಾವು ಮೂರ್ನಾಲ್ಕು ಶಕ್ತಿ ಕ್ಷೇತ್ರಗಳಿಗೆ ಭೇಟಿ ನೀಡಬೇಕು. Haigunda ತಾಯಿ ಸಹ ಹರಿಸ್ಕೊಂಡಿದ್ದೆ, ಇವತ್ತು ಅದು ನೆರವೇರಿದೆ.
ಹ್ಞೂ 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 ನೀವು ಮೂಲತಃ ಏನು ಸರ್ ಶಿವಮೊಗ್ಗದಲ್ಲಿ?
ನಾನು ಆ್ಯಕ್ಚುಲಿ ಔಷಧ ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡೋನು.
ಹೌದಾ? ಹಾಂ ಹಾಂ ಹಾಂ.
ಈಗ ಆದರೆ ಯಾವುದೇ ರಾಜಕೀಯ ಪಕ್ಷ ಅಂತಲ್ಲ, ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ಮೋದಿಯವ್ರನ್ನ ಬೆಂಬಲಿಸುವಂಥ ಕಾಯ.
ಧನ್ಯವಾದ, thanks.
Thank you.
ಅಳ್ಳಂಕಿಯಲ್ಲಿದ್ದೇನೆ ನೋಡಿ. ದೇವಸ್ಥಾನದ ರಸ್ತೆಗೆ ನಾವು ತಿರುಗುತ್ತಾ ಇದ್ದೇವೆ. ಹೊನ್ನಾವರ ಗೆರ್ಸಪ್ಪೆರೋಡಿಯ ಅಳ್ಳಂಕಿಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
ಯಾರು ಈ ನಾಯ್ಕ ಮಾಡಿ ಕೊಟ್ಟದ್ದು ಇಲ್ಲ, ನಾವು ಎಮ್ ಎಲ್ ಎ ನಾಯ್ಕ ಅಲ್ಲ.
ಮೃಡಾಣಿ ರುದ್ರಾಣಿ ಶಿವ ಶಿವ ಭವಾನೀತಿ ಜಪತಃ ನಾರಾಧಿತಾಸಿ ವಿಧಿನಾ ವಿವಿಧೋಪಚಾರೈಃ ಕಿಂ ಪ್ರೋಕ್ಷಚಿन्तನಪರೈರ್ನ ಕೃತಂ ವಚೋಭಿಃ. ಶ್ಯಾಮೇ ತ್ವಮೇವ ಯದಿ ಕಿಂಚನ ಮಯ್ಯನಾಥೇ ತಸ್ಯೇ ಕೃಪಾಮುಚಿತಮಂಬ ಪರಂ ತವೈವ. ಆಪಸ್ಸು ಮಗ್ನಸ್ಮರಣಂ ತ್ವದೀಯಂ ಕರೋಮಿ ದುರ್ಗೆ ಕರುಣಾರ್ಣವೇ ಶಿವೆ. ನೈತಚ್ಚಟತ್ವಂ ಮಮ ಭಾವಯೇತಾಃ ಕ್ಷುಧಾ ತೃಷಾರ್ತಾ ಜನನೀ ಸ್ಮರಂತಿ. ಜಗದಂಬ ವಿಚಿತ್ರಮತ್ರ ಕಿಂ ಪರಿಪೂರ್ಣಾ ಕರುಣಾಸ್ತಿ ಚೇನ್ಮಯಿ. ಅಪರಾಧ ಪರಂಪರಾವೃತಂ ನೈ ಮಾತಾ ಸముಪೇಕ್ಷತೆ ಸುತಂ. ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನಿ ತ್ವತ್ಸಮಾನಹಿ. ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು.
ಸ್ವಸ್ತಿ ಕೃಷ್ಣಾಂಬಿಕೆ ಶತ್ರುಕರೋತಿ ಕಾಮ್ಯಾ. ವಿದ್ಯಾಸು ಶಾಸ್ತ್ರೇಷು ವಿವೇಕದೀಪೇಷು ಆದ್ಯೇಷು ವಾಕ್ಯೇಷು ಚಕಾರ್ಪುಣ್ಯ ಮಮತ್ವಗರ್ತೇತಿ ಮಹಾಂಧಕಾರೇ ಬಿಭ್ರಾಮಯತ್ಯೇ ದದತೀವ ವಿಶ್ವಂ. ರಕ್ಷಾಂಸಿ ಯತ್ರೋ ಗ್ರವಿಶಾಶ್ಚ ನಾಗಾ ಯತ್ರಾರಯೋ ದಸ್ಯುಬಲಾನಿ ಯತ್ರ ದಾವಾನಲೋ ಯತ್ರ ತಥಾಬ್ಧಿ ಮಧ್ಯೆ ತತ್ರ ಸ್ಥಿತಾ ತ್ವಂ ಪರಿಪಾಸಿ ವಿಶ್ವಂ. ತಾಯೇ ಸಚ್ಚಿದಾನಂದ ಸ್ವರೂಪಿಣಿ ದುರ್ಗೆ ಸನ್ನಿಧಾನದಲ್ಲಿ ಒಂದು ದಿವಸ ವಿನಯವರು ಸಹಿತವಾಗಿ ಶ್ರದ್ಧಾಭಕ್ತಿಯಿಂದ ಸನ್ನಿಧಾನದಲ್ಲಿ ಸಂಕಲ್ಪಪೂರ್ವಕವಾಗಿ ಸೇವೆಯನ್ನು ಸಲ್ಲಿಸಿ ಅವರ ಸದಮನೋಭೀಷ್ಟವನ್ನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ರು. ಮಹಾತಾಯಿ ಸೇವೆಯಿಂದ ತಾಯಿ ಸಂತುಷ್ಟಳಾಗಿ ಅವರಿಗೂ ಅವರ ಕುಟುಂಬಕ್ಕೆಲ್ಲ ಒಳ್ಳೆಯದು ಮಾಡಿ ನೆರವೇರಿಸಿಕೊಳ್ಳುವ ಹಾಗೆ ವಿಶೇಷವಾಗಿ ನಮ್ಮ ರಾಷ್ಟ್ರ ಪ್ರಧಾನಿಯಾದಂಥ ನರೇಂದ್ರ ದಾಸ್ ಮೋದಿಯವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ತಾಪತ್ರಗಳು ಉಂಟಾಗದಿದ್ದಂತೆ ನಿರ್ವಿಘ್ನವಾಗಿ ಭಾರತದ ಆಡಳಿತವನ್ನು ನಡೆಸುವಂತೆ ಮಹಾತಾಯಿ ಅವರಿಗೆ ಅನುಗ್ರಹಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯದಾಗುವಂತೆ ಅನುಗ್ರಹ ಮಾಡಿ ನೆರವೇರಿಸಿಕೊಡುವು. ಯಾವುದೇ ರೀತಿಯಾದಂತಹ ಶತ್ರುಬಾಧೆಗಳು ಉಂಟಾಗದೇ ಇದ್ದಂತೆ ಹಾಗೆ ಟೀಕೆ ಮಾಡುವವರಿಂದಲೂ ಸಹಿತವಾಗಿ ಯಾವುದೇ ರೀತಿಯಂತಹ ತೊಂದರೆ ಉಂಟಾಗದಂತೆ ಮಹಾತಾಯಿ ಅವರನ್ನು ಸದಾ ಸರ್ವದಾ ರಕ್ಷಣೆ ಮಾಡಿ ಭಾರತ ವಿಶ್ವಗುರುವಾಗುವಲ್ಲಿ ನಿನ್ನ ದಿವ್ಯವಾದಂತಹ ಪರಮ ಅನುಗ್ರಹ ಆಗುವಂತೆ ಎಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಇದ್ದ ಮಹಾತಾಯಿ ಅಂತೆ ಅನುಗ್ರಹಿಸಿ ರಕ್ಷಣೆ ಮಾಡಿ ನೆರವೇರ್ಕೊಡೋಣ. ನಮಃ ಪಾರ್ವತೀಪತಿಯರ ಮಹಾದೇವ ಶಂಭೋ. ನಮಸ್ಕಾರ ಮಾಡಿಬಿಡಿ. ಶಾರದಂದೆ ಏನು? ಹಾಂ.
ದೇವಿ ನಾರಾಯಣಿ ನಮಸ್ತೆ. ಸರ್ವಸಂಭವೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮಸ್ತೆ. ತಾಯೇ ಸಚ್ಚಿದಾನಂದ ಸ್ವರೂಪಿಣಿ ದುರ್ಗೆ ಸನ್ನಿಧಾನದಲ್ಲಿ ಧನ್ಯ ಹೇಳುವಂತಹ ಬಾಲಿಕೆ ಸಲುವಾಗಿ ಅವಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದ ಮಹಾತಾಯಿ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಂತಹ ಪ್ರತಿಬಂಧಕ ದೋಷಗಳು ದೂರಾಗಿ ಸದ್ವಿದ್ಯಾ ಸದ್ಬುದ್ಧಿಯನ್ನು ಅನುಗ್ರಹಿಸುವ ಹಾಗೆ ಶಾಂತ ಸ್ವಭಾವವನ್ನು ಅನುಗ್ರಹಿಸುವ ಹಾಗೆ ಪರಸ್ಥಳದಲ್ಲಿ ಅವಳ ವಿದ್ಯಾಭ್ಯಾಸ ಮಾಡಲು ಬಿಡ್ತಾ ಇದ್ದಲ್ಲಿ ಯಾವುದೇ ರೀತಿಯಂತಹ ತೊಂದರೆ ಉಂಟಾಗದಂತೆ ಮಹಾತಾಯಿ ರಕ್ಷಣೆ ಮಾಡಿ ಒಳ್ಳೆಯದು ಮಾಡಿ ನೆರವೇರಿಸಿಕೊಡುವ ಅಂತೇಳಿ ಸನ್ನಿಧಾನದಲ್ಲಿ ಪ್ರಾರ್ಥನೆ. ಹಾಗೆ ಶಾರದ ಕುಟುಂಬಕ್ಕೂ ಸಹಿತವಾಗಿ ಕ್ಷೇಮ ಶಾಂತಿ ಆಯುಷ್ಯ ಆರೋಗ್ಯ ಎಲ್ಲ ಅನುಗ್ರಹಿಸಿ ಸದಾ ಸರ್ವದಾ ಮಹಾತಾಯಿ ರಕ್ಷಣೆ ಮಾಡಿ ಒಳ್ಳೆಯದು ಮಾಡಿ ನೆರವೇರಿಸಿಕೊಡೋಣ. ನಮಃ ಪಾರ್ವತೀಪತಿಯರ ಮಹಾದೇವ.